ಧರೆಯೊಳ ಮೆರೆಯುವ ಹಿರೇ
ಸಾವಳಗಿ
ಶಿವಯೋಗಿ ಸದ್ಗುರವಿನ ಪೇ
ಬೇಡ ಆ
ದಸ್ತಗೀರ ಉಂಡಿದಾನ ಅಲ್ಲಿ ಓ
ಊಟ ಆ
ಹಿಂಗ ತಗದ ನಿನಗ ತಿಳಸೇನೆ ಆಯ್ತ ತಿಳಸೇನೆ ಆಯ್ತ.
ಚಾನ ಗೋಟ ತಿಳಸೇನೆ ಗೋಟ ಆ
ಏ ಅನಾದಿಕಿನ ಆದಿಶಕ್ತಿ
ಆದಿಶಕ್ತಿಗಳೇ ಮಾಂದ್ರ ಏ ಕೊಳಗ ಕಟ್ಟಾರ
ಏ ಕೊಳಗ ಕಟ್ಟ್ಯಾರ.
ಆ.
ಹ್ಮ್ ಅವ್ರು ಹೇಳತ್ಯಾರ ನೋಡ್ರಿ, ಎಲ್ಲ ಅವ್ರಿಂದ ಆತೈತ.
ಹೌದು.
ಅದಕ್ಕ ನಾವೇನ್ ಇಡ್ಬೇಕಾಗಿತ್ತು ಮಾತೀಗ?
ಹೇಳ್ರಿ.
ಹಾ ಇಡ್ರಿ ಒಂದ.
ಗಡಿಗೆ ನಡಿಗೆ ಉಂಡದ ಜಗವೆಲ್ಲ ಹುಡುಗ ನೀ ನೋಡಿಲ್ಲ, ಗಡಿಗೆ ನಡಿಗೆ ಉಂಡದ ಜಗ
ಜಗವೆಲ್ಲ ಹುಡುಗನೇ ನೋಡಲಿ ತಮ್ಮನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ ಹುಡುಗನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಾದ
ಈ ಗಡಿಗೆನ ಅಡಿಗೆ ಉಂಡದ ಜಗವೆಲ್ಲ, ಈ ಹುಡುಗಿಯ ಅಡಿಗೆ ಉಂಡದ ಜಗವ್ಯ ಹುಡುಗ ನೀ ನೋಡಿಲ್ಲ, ಗಡಿಗೆ ನಡಿಗೆ ಉಂಡದ
ಜಗವೆಲ್ಲ ಹುಡುಗನೇ ನೋಡಲಿ ಬಸುನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ ತಮ್ಮನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಾದ
ಗಡಿಗೆ ನಡಿಗೆ ಉಂಡದ ಕೇವಲ, ಗಡಿಗೆ ನಡಿಗೆ ಉಂಡದ ತ್ರಿಶೂಲ.
ಗರಿಗೆ ಆ ಆ
ಹತ್ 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 ಏನು ಕೊಡ್ರಿ.
ನಡಿಗೆ ಉಂಡದ ಕೇವಲ, ಗಡಿಗೆ ನಡಿಗೆ ಉಂಡದ ತ್ರಿಶೂಲ. ಗಡಿಗೆ ನಡಿಗೆ ಉಂಡದ ಕೇವಲ, ಗಡಿಗೆ ನಡಿಗೆ ಉಂಡದ ತ್ರಿಶೂಲ.
ಕೇವಲ ಗಡಿಗೆ
ಏ ವಿಷ್ಣು ಹೊತ್ತದ ಗಡಿಗೆ ಬ್ರಹ್ಮ ನಾಲಿಗೆ ಗಡಿಗೆ ಕೊಂಡ.
ಗಡಿಗೆ ಬಾಡೋಲ ಗಡಿಗೆ ನಡಿ ಉಂಡದ ಜಗವೆಲ್ಲ ಹುಡುಗನೇ ನೋಡಲಿಲ್ಲ, ನೀ ನೋಡಿಲ್ಲ
ಗಡಿಗೆ ನಡಿಗೆ ಉಂಡದ ಜಗವೆಲ್ಲ ಮಗ.
ಉಂಡಾದ
ಈ ಗಡಿಗೆನ ಅಡಿಗೆ ಉಂಡಾದ,
ಜಗವೆಲ್ಲ
ಈ ಹುಡುಗಿಯ ಅಡಿಗೆ ಉಂಡಾದ.
ಜಗವೆಲ್ಲ
ಹುಡುಗ ನೀ ನೋಡಿಲ್ಲ ಗಡಿಗೆ ನಡಿಗೆ ಉಂಡಾದ.
ಜಗವೆಲ್ಲ ಹುಡುಗ ನೀ ನೋಡಲಿ, ಬಸು ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ
ಹುಡುಗಿ ಗಡಿಗೆ ಯಾರು ಬಿಟ್ಟೇ ಇಲ್ಲ, ಗಡಿಗೆ ಬಿಟ್ಟ ಯಾವ ಹೊಟ್ಟೆ.
ಇಲ್ಲ, ಹೊಟ್ಟೆ ಇಲ್ಲ.
ಹುಡುಗಿ ಆ ಆ ಆ
ಅಣ್ಣ ನಿಮ್ದು ಹೆಸರು ಹೇಳಲ್ಲ ಏನಕ್ಕ ನೀವು ಇದನ್ ಮಾಡಿದ್ರಿ, ಹೆಸರಾಗ್ಲಿ ಕಾಯಕದೊಳಗಾಗ್ಲಿ ಅಷ್ಟ ಐಶ್ವರ್ಯ ಕೊಟ್ಟ ಕಾದ ಕಾಪಾಡ್ಲೆ ತಿಳ್ಕೊಂಡು ಹಣವನ್ನ ಸ್ವೀಕಾರ ಮಾಡ್ತೀನಿ ಮನ್ನಿಸ್ತಕ್ಕದ್ದು.
ಹೊಲಗ ಹೊಲಗವ ಏನಂತ
ಅದಕ್ಕೆ ಏನ್ ಹೇಳ್ಯಾರ ತಮ್ಮ?
ತಮ್ಮನಿ ನೋಡಿಲ್ಲ
ಹೇಳ್ತಾರು?
ಹುಡುಗ ನೀ ನೋಡಿಲ್ಲ ಗಡಿಗೆ ನಡಿಗೆ,
ಉಂಡದ ಜಗವೆಲ್ಲ ಬಸು ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ.
ತಮ್ಮನೇ ನೋಡಿಲ್ಲ ಗಡಿಗೆ ನಡಿಗೆ ಜಗವೆಲ್ಲ
ಆ ಮಗ
ಹುಡುಗಿ ಗಡಿಗೆ ಯಾರು ಬಿಟ್ಟೇ ಇಲ್ಲ, ಗಡಿಗೆ ಬಿಟ್ಟ ಯಾವ ಹೊಟ್ಟೆ ಇಲ್ಲ.
ಇಲ್ಲ, ಹೊಟ್ಟೆ ಇಲ್ಲ. ಹತ್ ಹತ್ ಹ.
ಹುಡುಗಿ ಗಡಿಗೆ ಯಾರು ಬಿಟ್ಟೇ ಇಲ್ಲ, ಗಡಿಗೆ ಬಿಟ್ಟ ಯಾವ ಹೊಟ್ಟೆ.
ಇಲ್ಲ,
ಹೊಟ್ಟೆ ಇಲ್ಲ.
ಏ ಗಡಿಗೆ ಇಲ್ಲದ ಅಡಿಗೆ
ಹೊಟ್ಟೆ ಇಲ್ಲ,
ಗಡಿಗೆ ಇಲ್ಲದ ಅಡಿಗೆ ಹೊರಗ
ಹೊಂಟಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ.
ಜಗವೆಲ್ಲ ನೀ ನೋಡಿಲ್ಲ ಬಸು ನೀ ನೋಡಿಲ್ಲ
ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ.
ಜಗವೆಲ್ಲ.
ಆ ಮಗ
ಹುಡುಗ ನೀ ನೋಡಿಲ್ಲ, ತಮ್ಮ ನೀ ನೋಡಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೇ ಅಲ್ಲ. ಹುಡುಗ ನೀ ನೋಡಿಲ್ಲ, ಗಡಿಗೆ ನಡಿಗೆ ಉಂಡಾದ.
ಜಗವೆಲ್ಲ. ಹುಡುಗ ನೀ ನೋಡಲಿ, ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ
ನೀ ನೋಡಿಲ್ಲ ಹುಡುಗ ಏ ಗಡಿಗೆ ನಡಗೆ ಒಂದೈತೆ ಜಗವೆಲ್ಲ. ತಮ್ಮನೇ ನೋಡಿಲ್ಲ ಗಡಿಗೆ ನಡಗೆ ಒಂದೈತೆ ಆ
ಹುಡುಗ ನೀ ಗಡಿಗೆ ನಡಿ ಉಂಡದ ಜಗವೆಲ್ಲ. ಮಗ
ಇದೇ ಗಡಿಗೆ ಆಗೈತಿ ನಾವು ಕಾಂಡವೆಲ್ಲ, ಇದೇ ಗಡಿಗೆ ಆಗೈತಿ ದಶ ಕಾಂಡವೆಲ್ಲ. ಇದೇ ಗಡಿಗೆ ಆಗೈತಿ ನವ ಕಾಂಡವೆಲ್ಲ, ಇದೇ ಗಡಿಗೆ ಆಗೈತಿ ದಶ ಕಾಂಡವೆಲ್ಲ.
ನವಕಂಡ ಎಲ್ಲ ಗಡಿಗೆ ದಶಕಂಡ ಎಲ್ಲ
ಏ ಇದೇ ಗಡಿಗೆ ಆಗೈತಿ, ಇದೇ ಗಡಿಗೆ ಆಗೈತಿ ಬ್ರಹ್ಮಾಂಡ.
ಎಲ್ಲ ಗಡಿಗೆ ನಡಿಗೆ ಉಂಡದ
ಜಗವೆಲ್ಲ ಹುಡುಗನೇ ನೋಡಿಲ್ಲ ಗಡಿಗೆ ನಡಿಗೆ ಜಗವೆಲ್ಲ.
ಬಸ್ಸು ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗ ಮಗ.
ಹುಡುಗಿ ಗಡಿಗೆ ಯಾರು ಬಿಟ್ಟೇ ಇಲ್ಲ, ಗಡಿಗೆ ಬಿಟ್ಟು ಯಾವ ಹುಟ್ಟೇ ಇಲ್ಲ.
ಇಲ್ಲ.
ಹೌದು ಹೌದ್ರಲ್ಲ.
ಒಂದ್ ಮಾತು ಹೇಳಿದ್ರೆ ನಮ್ಮ ಉತ್ತಮ ಅಣ್ಣ
ಏನ್ ಹೇಳ್ತಾನ ಉತ್ತಮ?
ಏನಂದ್ರಿ?
ಮ್ಯಾಳದಾಗಿ ನಾವು ತಾಳ್ ಬಾರಸು ತಮ್ಮ.
ಹೌದು.
ಹೆಂಗ್ರಿ?
ಏ ನೀ ಎಟ್ಟು ಮಾಡ್ರು ಅವ್ವ ಆಗ್ಬೇಕಾದ್ರು ಅಪ್ಪನ ಬೇಕು.
ಆ ಆ
ನಿಮ್ಮ ಅಪ್ಪಗೆ ನನಗ ಮಕ್ಕಳ ಮಾಡಬಾರೋ ಅಂತ ಕೈಕಾಲು ವರ್ಷ ಅಡಿ ಹತ್ತನೇನ
ಇಲ್ಲ
ಇಲ್ಲ
ಬಾರೋ ನನ್ನ ಮನೆಗೆ ತೇಣ್ ಟಪಾಲ್ ಹಾಕೇ ನೀವು.
ಇಲ್ಲ.
ಇಲ್ಲ.
ನಿನಗ ಕೊಳೆಮಿ ಬಿದ್ದ ಹತ್ತು ಮಂದಿ ಮನಿ ಅವಲಕ್ಕಿ ಅಳಗಾಲ ಹಚ್ಚಿರಿ ನೀವ.
ನೀನಾಗಿ ಬೆನ್ನ ಹತ್ತಿ
ಹೌದು ಹೌದು
ನೀನಾಗೆ ಬೆನ್ ಹತ್ತಿ ಹತ್ತಿ ಓಡಿ ಬಂದಿ.
ಬಂದಾವಿದಿ
ಬಹಿರಂಗದೊಳಗಾದ್ರು ನೀನಾಗೆ ಬಂದಿ, ಅಂತರಂಗದೊಳಗಾದ್ರು ಪಿಂಡ ಮೂಡಿದ ನಾಲ್ಕನೇ ತಿಂಗಳಿಗೆ ಬಂದು ಒಳಗ ಡೊಗ್ಗಿ ಕೂತಾವನ ನೀನದಿ.
ಅಂತರಂಗ ಬಂದ್ ಸೇರ್ಯಾನ. ಹ
ಹೌದು ಹೌದು.
ಹೆಂಗ್ ಕೂತಾನ ಅದನ್ನು?
ನಿನ್ನೆಗೇನು ಬಾ ಅಂದಿವನ?
ಹ
ಇಲ್ಲ ಇಲ್ಲ.
ಇಲ್ಲ.
ಹ
ಕರಿಲಾರ್ದವ್ರ ಮನಿ ಕಳಸಿಗೆ ತ್ಯಾಗಿ
ಹ
ಹ ಬಂದಾನ
ಓಡಿ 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 ಹಿಂದಕ್ಕಿನ ಕರ್ಮ ಕರ್ಮ ಕಳ್ಕೊಲಕ ಓಡಿ ಬಂದು ಒಳಗ ಡೊಗ್ಗಿ ಕೂತ್ ಕೂತ್ ನಡೆಸಿದಿ ಆಟ.
ಹೌದು. ಸಲಾಮ್ ಹೊಡಿಲತ್ತ ಒಳಗ್ ಕೂತ.
ಯಾರದ್ರೆ ಮನಿ ಒಳಗ ಬಂದ
ಹಾ
ಒಳಗೆ ಸೇರ್ಯಾನ.
ನಿನ್ನ ಜೀವಾತ್ಮ ಅಂದ್ರೆ ಹೆಂಗ?
ಹೆಂಗ್ರಿ?
ಮನಿ ಮುಂದೆ ಸಾಕಿರುವಂತದ್ ಒಂದು ನಾಯಿ ಇದ್ದಂಗಿದು
ನಾಯ್
ಹೌದು ಹೌದ್ರಲ್ಲ.
ತಮ್ಮ.
ಖರೆ ಹೇಳಿ ಹೇಳಿ.
ಹಾ
ಇಲ್ಲೊಬ್ಬರು ಒಂದ್ ರೊಟ್ಟಿ ಹಾಕಿರಂದ್ರೆ
ಹಾ ಹಾ ತಿನ್ನೋದು
ಹಾ
ಹೊಟ್ಟೆ ತುಂಬಲಿಕ್ಕಂದ್ರ ಅಲ್ಲಿ ಒಂದ ಮನಿಗೆ ನಿಂದ್ರಂಗಿಲ್ಲ ಅದ.
ಮತ್ತೇನ್ರಿ?
ಕಲ್ಯಾಂಗ ಓಡ್ತತಿ ನೋಡ್ರಿ ಕಾರ್ ಗಾಡಿ ಕಡೆ ನಾಯಿ ಹಿಂಗ ಓಡ್ತತಿ ಅದ.
ಹಣಬಡ ನಾಯಿ ಇದು ಕಾರಿನ ಕಡೆ ಹೋಗುದು.
ಏನಂತ ಹೇಳಿ ಇಲ್ಲಿ ಒಂದ್ ರೊಟ್ಟಿ ಹಾಕಿದ ಬಳಕ ಹೊಟ್ಟೆ ತುಂಬಲಿಕ್ಕಂದ್ರ ಮತ್ತ ಮತ್ತೊಂದು ಮನಿಗೆ ಆಸೆ ಮಾಡ್ತತಿ.
ಏನಂತ್ರಿ? ಹಾ ಏನ ಮಾಡ್ತೈತ್ರಿ?
ಯಾಕ?
ಯಾಕ್ರಿ?
ಇಲ್ಲೊಂದ್ ರೊಟ್ಟಿ ಒಗದ್ರ ನಾನು ಹೊಟ್ಟೆ ತುಂಬತತಿ ಅಂತ ಹೇಳಿ ಮತ್ತೊಂದ ಮಗದೊಂದ ಇನ್ನೊಂದ ತಂದೊಂದ ನಂದೊಂದ ಹತ್ತು ಮನಿ ತಿರುಗಿ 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 ಪೇರಿ ಹಾಕಿ ಕೂತು ಉಣಾವ್ ನೀನ.
ಹೌದು, ಹಂಗ ತಿರುಗುತ್ತ ಹೋಗುದ. ಹೌದು. ಏ ಇವನರ್ಲ ಇವನ.
ಅದಕ್ಕ
ಅದಕ್ಕ ಹೇಳ್ತ ನಿನಗ ನಿನ್ನ ಜೀವಾತ್ಮ
ಹೌದು.
ಒಬ್ಬ ಜ್ಞಾನಿ ಏನಂದನವ?
ನನ್ನ ಒಳಗ ನೀ ಅದಿ ಕರೆ, ನಿನ್ನ ಒಳಗ ನಾ ಅಲ್ಲ.
ಹೌದು.
ಇಲ್ಲ ಇಲ್ಲ.
ಯಾರದ್ರೆ ಮನ್ಯಾಗ ಕೂತ ಮನಿ ನಂದೈತಿ ಅಂತ ಹಚ್ಚೇದೇನ? ಅದಕ್ಕೆ ಹೇಳ್ತಾರ
ಹಾ ಹಾ
ಏನಂತ್ರಿ?
ಇದೇ ಗಡಿಗೆಗೈತಿ ನವಕಾಂಡವೆಲ್ಲ,
ಎಲ್ಲ
ಹೌದ.
ಇದೇ ಗಡಿಗೆಗೈತಿ ದಶಕಾಂಡವೆಲ್ಲ, ಇದೇ
ಎಲ್ಲ
ಹೌದು.
ಗಡಿಗೆಗೈತಿ ಪಿಂಡಾಂಡವೆಲ್ಲ, ಇದೇ ಗಡಿಗೆಗೈತಿ ಬ್ರಹ್ಮಾಂಡವೆಲ್ಲ.
ಎಲ್ಲ
ಆಯ್ತು ಆಯ್ತು.
ಎಲ್ಲ ಐತಿ.
ನವಕಾಂಡ
ಹಾ
ಹಾ
ಮತ್ತ ಪಿಂಡಾಂಡ,
ಪಿಂಡಾಂಡ
ಪಿಂಡಾಂಡ ಬ್ರಹ್ಮಾಂಡ
ಬ್ರಹ್ಮಾಂಡ, ದಶಕಾಂಡ
ಬ್ರಹ್ಮಾಂಡ ದಶಕಾಂಡ
ದಸಕಾಂಡ.
ಇವೆಲ್ಲ ಇದ್ರಾಗ ಅದಾವ.
ಇದೇ ನಮ್ಮ ಗಡಿಗೆಗೆ
ಹೌದು ಹೌದು.
ಇದನ್ನ ಬಿಟ್ಟು ಎಲ್ಲಿ ಕಡಿಯಾಕಿಲ್ಲ.
ಇಲ್ಲ.
ತೋರ್ಸು ನೋಡಮ್ಮ.
ನಡಿಲಿ ಗುರು ನೋಡಿ.
ಹೋಗ್ಲೇ.
ಇದೇ ಗಡಿಗೆಗೈತಿ ಈ ಗಿರಿ ಅಲ್ಲ, ಇದೇ ಗಡಿಗೆಗೈತಿ ಈ ಗಿರಿ,
ಎಲ್ಲ
ಇದೇ ಗಡಿಗೆಗೈತಿ ಆ ಗಿರಿ ಅಲ್ಲ, ಇದೇ ಗಡಿಗೆಗೈತಿ ಈ ಗಿರಿಯ.
ಎಲ್ಲ ಇದೆ ಗಡಿಗೆ
ಏ ಇದೇ ಗಡಿಗೆಗೈತಿ ದಸ್ತಗೀರ ಕುಡ್ದ
ತಾಲ ಗಡಿಗೆ ಎಂಜಲ ಗಡಿಗೆ ನನಗೆ ಉಂಡದ ಜಗ
ಉಂಡೈತೆ ಜಗವೆಲ್ಲ
ಕುಡ್ದ ನೀ ನೋಡಿಲ್ಲ ಗಡಿಗೆ ನಡಿಗೆ.
ಆ ಗಡಿಗೆ ಜಗವೆಲ್ಲ
ಉಂಡದ ಜಗವೆಲ್ಲ ಹುಡುಗ ನೀನು ಬಸು ನೀ ನೋಡಲಿಲ್ಲ, ಗಡಿಗೆ ಉಂಡದ ಜಗವೆಲ್ಲ
ನೋಡಿಲ್ಲ ಹುಡುಗ ಏ ಗಡಿಗೆ ನಡೆಗೆ ಉಂಡೈತೆ ಜಗವೆಲ್ಲ.
ಹಾ ಹೇಳ್ರಿ, ಹೆಸರು ಹೇಳ್ರಿ.
ಮಳಸಿದ ಶಿವಾಗಿ ಖ್ಯಾಡೆ ಐವತ್ತು ರೂಪಾಯಿ.
ಅದೇ ರೀತಿಯಾಗಿ ಮಳಸಿದ್ದಣ್ಣ ಶಿವೋಗಿ ಖ್ಯಾಡೆಯವರು ಇವರಾದರೂ ಈ ಕಲೆಗೆ ಬೆಲೆ ಕೊಟ್ಟು ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ.
ಐವತ್ತು.
ಅವರಿಗೆ ಮತ್ತು ಇಲ್ಲಿ ನಮ್ಮ ಕೂಡಿರುವಂಥ ದೈವದವರಿಗೆ ತುಂಬ ಆಭಾರಿಯಾಗಿದ್ದೀನಿ.
ಶಿವಪ್ಪ ಸಂಗಣ್ಣ ಅಡೋಳೆ ಐವರದ ಐವತ್ತು.
ಅದೇ ರೀತಿಯಾಗಿ ಶಿವಗಪ್ಪಣ್ಣ ಅವರು, ಸಂಗಣ್ಣ ಅಡೊಳ್ಳಿ ಇವರಾದರೂ ಈ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಕೊಟ್ಟಂಥವರಿಗೆ ಮತ್ತು ಇಲ್ಲಿ ನನ್ನ ಕೂಡಿರುವಂಥ ದೈವದವರಿಗೆ ತುಂಬ ಆಭಾರಿಯಾಗಿದ್ದೀನಿ.
Hello hello. ಯಾವ ನಮ್ಮ ಮಂದ್ರೂಪ ಮಂದ್ರೂಪ ಗ್ರಾಮದಲ್ಲಿ ತಿಳಿಸೋದೇನಂದ್ರ, ಸ್ವಲ್ಪ ಹುಡುಗಿ ಗಡಬಡ ಬಿದ್ದ ನೀವು ಗಡಬಡ ಬೀಳ್ಬೇಡ್ರಿ. ಸ್ವಲ್ಪ ಶಾಂತ ರೀತಿ ಕುಂಡ್ರಿ, ಅಲ್ಲೇ ಏನ್ ನಿಂತಿರಲ್ಲ ಇದ್ರ ಕುಂಡ್ರಿ. ನಡಿ ಮಾಸ್ತರ.
ಅದೇ ರೀತಿಯಾಗಿ ಚೆನ್ನಪ್ಪಣ್ಣ ಅವರು ಶಿಂಕೇಳಿ ಇವರಾದರೂ ಈ ಕಲೆಗೆ ಬೆಲೆ ಕೊಟ್ಟು ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಮತ್ತು ಇಲ್ಲಿ ನಮ್ಮ ಕೂಡಿರುವಂಥ ದೈವದವರಿಗೆ ತುಂಬ ಆಭಾರಿಯಾಗಿದ್ದೀನಿ.
ಹಿಡಿದು ಬಿಡ ಬಾರದ ಜಾಣ, ಬಿಟ್ಟಿದ ಕಿಡ ಬಾರದ ಕಣ್ಣ, ಹಿಡದೆ ಬಿಡದೆ ಎರಡು ಪ್ರಕರಣ, ನಡಿ ತೊಡಿ ತೊಡಿ ಇವು ಮೂರು ಸುದ್ದಾಗಿಡುವಂತಾರ. ಯಾವ ನಮ್ಮ ರಾಜುರಾಮ್ ಟಾಕ್ಲೆ ಸಾಕಿನ ಮಂದ್ರ ಗ್ರಾಮದವರು ಸ್ವಲ್ಪ ವಿಸ್ತಾರ ಮಾಡಿ ಚಲೋ ಹೇಳಪ್ಪ ಅಂತ ತಿಳ್ಕೊಡ್ತಾ ಮನಸ್ಸಿಗೆ ನಮಗೆ ನೂರ ಒಂದು ರೂಪಾಯಿ ಕೊಟ್ಟಿದ್ರೆ ಮಾರನಿಗೆ ತುಂಬ ದುಡ್ಡು ಕೊಡ್ತಾ ಇದೀನಿ, ಮನಸ್ತಕ್ಕದು.
ಯಾವ ನಮ್ಮ ಬುಡನ್ ಶೇಖ ಆದಂತವ್ರು, ಅಂಶ ಮಾಮ ಸಲಗರೆ ಮಾಮ ಆದಂತವ್ರು, ಯಾವ ನಮ್ಮ ಮಸ್ಕಿನಾಳ ವಿದ್ಯಾ ಈಗ ಮಂದ್ರಪೂರ್ ಹೆಣ್ಮಗಳ ತಗೊಂಡ್ ತಿಳಿದು ಒಂದು ಪುಷ್ಪದ ಮಾಲಿ ಒಂದು ದಂಡಿ ಅವ್ರವ್ರಿಗೆ ಅವ್ರು ಸ್ವೀಕಾರ ಮಾಡ್ಬೇಕಂತೇಳಿ ನಮ್ರು ಅಂತೀವಿ.